ಹೋಗಾಕ್ಬೇಕಲ್ಲ ಹದಿನೈದು ನಿಮಿಷ.
ರಾಜಕೀಯದಿಂದ ಅಂತರ ಕಾಯ್ಕೊಂಡ್ಬಿಟ್ಟಿದ್ರು, ಫಾರಿನ್ ಹೋಗಿ ಸೇಫ್ ಆಗಿ.
ಯಾರು ಈಗ ಎಲ್ಲ ಮೊಬೈಲ್ ಇದೆ, ಇದು ಇದೆ, ಎಲ್ಲ ಎಲ್ಲ
ಸರ್, ಇದೆಲ್ಲ ಏನೇ ಬೆಳವಣಿಗೆ ಆದ್ರು ನೀವು
ಹೇಳಿ.
ಸರ್, ಈಗ ಫಾರಿನ್ ಟ್ರಿಪ್ ಹೋಗಿದ್ರಿ, ಮುಗಿಸ್ಕೊಂಡ್ಬಂದಿದ್ರೆ ಅಲ್ಲಿ?
ಇಲ್ಲ, ಭಾಳಷ್ಟು ಬ್ರಿಟನ್ನಲ್ಲಿ, ಯು ಕೆದಲ್ಲಿ, ವಿಶೇಷವಾಗಿ ಲಂಡನ್ದಲ್ಲಿ ಏರೋಸ್ಪೇಸ್ ಮತ್ತು ಡಿಫೆನ್ಸು ಕಂಪನೀಸ್ ಇದ್ದಾವೆ. ಆ ಕಂಪನಿ ಜೊತೆ ಡಿಸ್ಕಷನ್ ಆಯಿತು. ಅದರಲ್ಲಿ ಒಂದೆರಡು ಕಂಪನೀಸು ಭಾಳ ಪಾಸಿಟಿವ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಅವತ್ತೊಂದು ದಿವಸ ಒಂದು ಒಲವನ್ನು ತೋರಿಸಿದ್ದಾರೆ. ಹೋಪ್ಫುಲ್ಲಿ ಅವು ಇನ್ವೆಸ್ಟ್ಮೆಂಟ್ ಆಗ್ತದೆ ಮತ್ತು ಅವು ಭಾಳ ಪ್ರೆಸ್ಟೀಜಿಯಸ್ಸು ಇದ್ದಾವೆ. ನಮ್ಮ ಮೋರ್ ದೆನ್ the investment, ಆ ಇಂಡಸ್ಟ್ರೀಸ್ ಇಲ್ಲಿ ಬಂದರೆ ನಮಗೆ ಡಿಫೆನ್ಸ್ ಇದಕ್ಕೆ ಮತ್ತು ಭಾಳ ಸಹಕಾರಿ ಆಗ್ತದೆ. ಆಮೇಲೆ ಕೆಲವೊಂದು ಸೆಮಿ ಕಂಡಕ್ಟರ್ ಇದನ್ನು ಕೂಡ ಕಂಪ್ನೀಸ್ ಭೇಟಿಯಾಗಿದ್ದೀವಿ. ಆಮೇಲೆ ಇವರಂತರೂ ನಮ್ಮ ಗ್ಯಾಸಸ್ನಲ್ಲಿ ನಮ್ಮ ಪ್ರಾಕ್ಸಿಯಾದವರು ಅವರಂತೂ ಅಲ್ಲಿ ಅಗ್ರಿಮೆಂಟೇ ಸೈನ್ ಮಾಡಿದ್ದಾರೆ. ಅವರೊಂದು ಸುಮಾರು ನಾಲ್ಕುನೂರು ಕೋಟಿ ರೂಪಾಯಿಯಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದಾರೆ. ಸೊ ಹೀಗಾಗಿ ಒಟ್ಟಾರೆ ನಾವಿನ್ನು ನಾವು ಲಂಡನ್ ಟ್ರಿಪ್ ಮಾಡಿದ್ದೀವಿ ಮೂರು ದಿನಗಳ ಕಾಲ. ಒಂದು ಒಳ್ಳೆಯ ವಾತಾವರಣ ಇದೆ ಮತ್ತು ಅದು ಕಂಟಿನ್ಯೂಸ್ ಆಗಿ ಆಗಬೇಕಾಗ್ತದೆ, ಫಾಲೋ ಅಪ್ ಮಾಡ್ತೀವಿ. ಒಟ್ಟಾರೆ ಒಳ್ಳೆ ಡೆವಲಪ್ಮೆಂಟ್. ನಾವು ಎಲ್ಲೆಲ್ಲಿ ಹೋಗಿದ್ದೀವಿ, ಜಪಾನ್ ಆಗಲಿ, ಕೊರಿಯಾ ಆಗಲಿ, ಪ್ರತಿಯೊಂದು ಇದಕ್ಕೂ ಕೂಡ ಸ್ವಲ್ಪ ಅಂದ್ರೆ ಸ್ವಲ್ಪ ನಮಗೆ ಒಳ್ಳೆ ರಿಸಲ್ಟ್ಸ್ ಬಂದಿದ್ದಾವೆ.
ಸರ್, ಕರ್ನಾಟಕದ ರಾಜ್ಯವನ್ನು ಗಮನಿಸಿದಾಗ ಏನು ಯಾವ ದಿಕ್ಕಿಗೆ ಹೋಗ್ತಾ ಇದೆ ಅಂತ ಅನ್ಸುತ್ತೆ?
ನೋಡಿ, ನಾನು ಸುಮ್ಮನೆ ನಿಮ್ಗೆ ಗೊತ್ತಿದೆ, ಏನೋ ಬ್ರೇಕ್ಫಾಸ್ಟ್ ಆದ್ಮ್ಯಾಗಾರ ಬಂದಾಗಬೇಕಲ್ಲ. ನಾ ಎರಡು ಬ್ರೇಕ್ಫಾಸ್ಟ್ ಆಯ್ತು ಈಗ. ಅದು ಸಿ ಎಮ್ ಅವ್ರ ಮನೇಲಿ ಒಂದು ಬ್ರೇಕ್ಫಾಸ್ಟ್ ಆಯಿತು, ಡಿ ಕೆ ಶಿವಕುಮಾರ್ ಅವ್ರ ಮನೇಲಿ ಒಂದು ಬ್ರೇಕ್ಫಾಸ್ಟ್ ಆಯಿತು. ಏನು ತೋರಿಸ್ತದೆ ಅದು? ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ, ಎಲ್ಲರೂ ಬಹಳ ಸ್ಪಷ್ಟ, ಎಲ್ಲರೂ ಒಗ್ಗಟ್ಟಿನಿಂದ ಇದ್ದಾರೆ, ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಲಿ. ಮತ್ತು ನಮ್ಮ ಪಕ್ಷದಲ್ಲಿ ಇವತ್ತು ದಿವಸ ಹೈಕಮಾಂಡ್ ಇವತ್ತು ಅಂತಿಮ ಕಾಲ ಕಾಲಕ್ಕೂ ಇವತ್ತು ದಿವಸ ಹೈಕಮಾಂಡ್ ಏನು ನಿರ್ಣಯಗಳನ್ನು ಮಾಡ್ತಿರ್ತಾರೆ. ಅದನ್ನು ಇವತ್ತು ದಿವಸ ಪ್ರತಿಯೊಬ್ಬರು ಕೂಡ ಇವತ್ತು ಒಪ್ಪುವಂತಹದ್ದು. ಹೀಗಾಗಿ ನಮ್ಮ ಪಕ್ಷದಲ್ಲಿ ಯಾವುದೂ ಗೊಂದಲ ಇಲ್ಲ. ಇಬ್ಬರು ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗಿದ್ದಾರೆ ಮತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಮತ್ತು ಅದಾದ್ಮೇಲೆ ನನಗೇನು ಪ್ರಶ್ನೆ ಕೇಳ್ತೀನಿ
ಈಗೆಲ್ಲ ಸರಿ ಹೋಯ್ತಾ ಅಂತ
ಆ
ಎಲ್ಲ ಸರಿ ಹೋಗಿದೆ ಅನ್ಸುತ್ತೆ.
ಸರ್, ಅಂದ್ರೆ ಅದಾದ್ಮೇಲೆ ಸಿಎಂ ಹೇಳೋದು ರಾಜಕೀಯ ಶಾಶ್ವತ ಅಲ್ಲ, ಯಾರಪ್ಪನ ಆಸ್ತಿ ಅಲ್ಲ.
ಅದು ಯಾವ ಅದು ಯಾವ ಅರ್ಥ? ಅದು ಅದು ಸತ್ಯ. ಅದು ನಾನು ಹೇಳ್ತೀನಿ, ರಾಜಕೀಯ ಶಾಶ್ವತ ಅಲ್ಲ, ನಮ್ಮನೆ ಆಸ್ತಿನೂ ಅಲ್ಲ ಅದು. ಆ ಮಾತನ್ನು ಹೇಳಿ ತಪ್ಪೇನಿದೆ? ಅದ್ರ ಅರ್ಥ ಏನು? ರಾಜಕೀಯ ಅಲ್ಲ, ಮನುಷ್ಯನ ಜೀವನನೇ ಶಾಶ್ವತ ಅಲ್ಲ, ವೈರಾಗ್ಯ ಅಂತಲ್ಲ.
ಯಾವ ತರ ಯಾವ ತರ ಇದೆ ವೈರಾಗ್ಯದ ಮಾತು, ವೈರಾಗ್ಯ ಚಾಲೆಂಜ್.
No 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 not ಅದೆಲ್ಲ ಇಲ್ಲ.
CM ಸ್ಥಾನದ ಬಗ್ಗೆ.
ಇದು ಸತ್ಯ ಪರಿಸ್ಥಿತಿ. ಮನುಷ್ಯನೇ ಶಾಶ್ವತ ಅಲ್ಲ. ಈಗ ನೋಡಿ, ನಮ್ಮ ಮೊನ್ನೆ ನಮ್ಮ ಬೀಳಿಗೆ ಆಯ್ತು. ಇದು ನಾವು ಅವ್ರನ್ನ ಎಲ್ಲೋ ಒಂದ್ ಕಡೆ ಪೋಸ್ಟಿಂಗ್ ಕೊಡ್ಬೇಕಂತ ಮಾಡಿದ್ವಿ ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ, ಮಾಂತೇಶ್ ಬೀಳಿಗೆ. ಇವತ್ತು ನಮ್ಮ ಮಧ್ಯೆ ಇಲ್ಲ,
ಸರ್, ನಾಯಕತ್ವದ ಚರ್ಚೆ ಉಂಟು ಈಗ.
ಅದ್ಯಾವುದೂ ಇಲ್ಲ. ಮುಖ್ಯಮಂತ್ರಿಗಳು ಹೇಳಿರುವಂತಹದ್ದು ಅದು ಸತ್ಯ. ರಾಜಕೀಯ ಇವತ್ತು ದಿವಸ ತಾವು ನೋಡಿದಿರಿ, ಎಲ್ಲರನ್ನೂ ನೋಡಿದಿರಿ. ನಾವು ಭ್ರಮೆಯಲ್ಲಿ ಇರ್ತೀವಿ ಇವತ್ತು ದಿವಸ. ನಾವು ಶಾಶ್ವತ ಎಮ್ ಎಲ್ ಎಗಳು, ಶಾಶ್ವತ ಮಂತ್ರಿಗಳು, ನಾವು ಶಾಶ್ವತವಾಗಿ ಇರ್ತೀವಿ ನೂರು ವರ್ಷ, ಅವೆಲ್ಲ ನಮ್ಮ ಭ್ರಮೆಗಳು ಇವತ್ತು ದಿವಸ. ಎಲ್ಲರಿಗೂ ಅನ್ವಯಿಸ್ತದೆ, ನಿಸರ್ಗದ ನಿಯಮ ಅದು. ಹೀಗಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಾದೇಶ ಏನಿದೆ, ಆ ಜನಾದೇಶ ಇವತ್ತು ದಿವಸ ಅಂತಿಮ ಆಗ್ತದೆ.
ಸರ್, ಸತೀಶ್ ಜಾರಕಿಹೊಳಿ.